ಕೊಡ್ತೀನಿ.
ಬನ್ನಿ, ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ ಸರ್.
ಇಲ್ಲ, ಗೊತ್ತಿಲ್ಲ, ನಾನು ತಿಳ್ಕೊಂಡು ಹೇಳ್ತೀನಿ.
ಸರ್, ಬಿಜೆಪಿ ಅವರು ಬಿಜೆಪಿ ಅವರು ಮದ್ದೂರ್ಗೆ ಹೋಗ್ತಾ ಇದ್ದಾರೆ.
ಆ
ಪಾದಯಾತ್ರೆ ಮಾಡ್ತಾರೆ ಬಿಜೆಪಿ ಅವರು ನಾಳೆ ಪಾದಯಾತ್ರೆ ಮದ್ದೂರಿಗೆ ಪಾದಯಾತ್ರೆ ಮಾಡ್ತಾರೆ.
ಆ ಮದ್ದೂರಿಗೆ ಹೋಗ್ತಾ ಇದಾರೆ ಅಂತ ಕೇಳ್ತಾರೆ. ಹೋಗ್ಲಿ ಪಾಪ. ಈಗ ಬಿ ಜೆ ಪಿಯವರಿಗೆ ಶಾಂತಿ ಕದಡದೆ ಅವರ ಉದ್ದೇಶ, ಶಾಂತಿ ಕದಡದೆ ಅವರ ಉದ್ದೇಶ.
ಹಾಂ ಸರ್.
ಈಗ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅಂತ ಮಾಡಿದ್ರು. ಆರ್ ಎಸ್ ಎಸ್ನವರು ಬೇರೆಯವ್ರ ಕಡೆಯಿಂದೆಲ್ಲ ಬಂದಿದ್ದಾರೆ. ಶಿವಮೊಗ್ಗದವರು, ಚಿಕ್ಕಮಗಳೂರವರು, ಕೊಡಗಿನವರು, ಚಾಮರಾಜನಗರದವರು, ಮಂಡ್ಯ, ಇವೆಲ್ಲ ಬಂದು
ಕೊಡಗಿನವರು, ಬೆಳಗಾವಿ,
ನೆಮ್ಮದಿನ ಹಾಳು ಮಾಡೋದು, ಶಾಂತಿಯನ್ನು ಕದಡತಕ್ಕಂಥದ್ದು ಇದನ್ನು ಮಾಡ್ತಾರೆ. ಅದಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ ನಮ್ಮ ಪೊಲೀಸ್ನವ್ರು ಬಿಟ್ಟಿಲ್ಲ ಅವ್ರಿಗೆ. ಮೈಸ್ ಬೆಂಗ್ ಮಂಡ್ಯದಲ್ಲೂ ಕೂಡ ಮದ್ದೂರಿನಲ್ಲಿ ಇವತ್ತು ಬಂದ್ ಮಾಡೋಕ್ಕೆ ಕರೆದಿದ್ರು. ಸೊ ಈಗ ನಾವು ಅವ್ರು ಹೇಳೋಕ್ಕೂ ಮುಂಚಿತವಾಗಿ ಇಪ್ಪತ್ತೊಂದು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಹ್ಞೂ ಕಾನೂನು ರೀತಿಯ ಕ್ರಮ ತಗೋತೀವಿ. ಯಾರೇ ಅವರು ಬಿ ಜೆ ಪಿಯವರು ಇರಲಿ, ಕಾಂಗ್ರೆಸ್ನವರು ಇರಲಿ, ಅಥವಾ ಹಿಂದೂಗಳಿರಲಿ, ಮುಸಲ್ಮಾನರಿರಲಿ, ಕ್ರಿಶ್ಚಿಯನ್ರಿರಲಿ, ಯಾರೇ ಇರಲಿ ಕೂಡ ಕಾನೂನು ರೀತಿಯ ನಾವು ಆ ಧರ್ಮ, ಈ ಜಾತಿ, ಆ ಜಾತಿ ಅಂತ ನೋಡೋಕ್ಕೆ ಹೋಗಲ್ಲ.
ಜೆ ಡಿ ಎಸ್.
ಯಾರು ತಪ್ಪು ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೋತೀವಿ.
ಅಮಿತ್ ಶಾ ದೂರ್ ಸರ್ ಸರ್ ಅಮಿತ್ ಶಾ ದೂರ್ ಕೊಟ್ಟವ್ರಂತೆ ಸರ್.
ಆ
ಅಮಿತ್ ಶಾಗೆ ದೂರ್ ಕೊಟ್ಟಿದ್ದಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ,
ಕಾನೂನು ಸುವ್ಯವಸ್ಥೆ ರಾಜ್ಯ
ಆ
ಬಿಜೆಪಿ
ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅಮಿತ್ ಶಾ ದೂರ್ ಕೊಟ್ಟಿದ್ದಾರಂತೆ ಸರ್ ಬಿಜೆಪಿ ನಾಯಕರುಗಳು,
ದೂರು ಕೊಟ್ಟಿದ್ದಾರೆ ಸರ್.
ಯಾರು?
ರಾಜ್ಯ ಬಿಜೆಪಿ ನಾಯಕರು ಅಶೋಕ್, ವಿಜಯೇಂದ್ರ ಎಲ್ಲ ಡೆಲ್ಲಿಗೆ
ಬಿಜೆಪಿ ನಾಯಕರು
ಕೇಂದ್ರ ಸಚಿವ ಅಮಿತ್ ಶಾ ಅವರಿಗೆ ಸರ್
ಹೋಗಿದ್ರು.
ಹ್ಞೂ
ದೂರು ಕೊಟ್ಟಿದ್ದಾರೆ.
ನಿನ್ನೆ ದೂರು ಕೊಟ್ಟಿದ್ದಾರೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ
ಏನಂತ?
ಕಾ- ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರ್.
ಹಾಳಾಗೋಗಿದೆ.
ಈಗ ಕಾನೂನಿನ ಸುವ್ಯವಸ್ಥೆ ಕಾಪಾಡೋದು ರಾಜ್ಯ ರಾಜ್ಯ ಈಗ ಕೇಂದ್ರದಲ್ಲಿ ಚಳುವಳಿ, ರೈತರ ಚಳುವಳಿ ನಡೀತಲ್ಲ, ಎಷ್ಟೋ ಜನ ಸತ್ರಲ್ಲ, ಆಗ ಎಲ್ಲೋಗಿದ್ರು ಈಗ? ಆ ಮಣಿಪುರದಲ್ಲಿ ನಡೀತಲ್ಲ, ಯಾಕೆ ಮಾಡಲಿಲ್ಲ?
ಕಮ್ಯುನಲ್ ಕ್ಲಾಶ್
ಆ
ಕಮ್ಯುನಲ್ ಕ್ಲಾಶ್ ಆಯ್ತು.
ಹಾಂ ಯಾಕ್ರಿ ಮಾಡಲಿಲ್ಲ? ಹಾಂ ಬಿ ಜೆ ಪಿಯವ್ರು ಯಾಕೆ ಅಲ್ಲಿ ಮಾಡಲಿಲ್ಲ? ಇಲ್ಲಿ ಮಣಿಪುರದಲ್ಲಿ ಪ್ರೈಮ್ ಮಿನಿಸ್ಟರ್ ಹೋಗಲೇ ಇಲ್ಲ ಅಲ್ಲಿಗೆ.
ಹೋಗಿಲ್ಲ ಇವತ್ತು.
ಹ್ಞೂ ನೀವು ಇದನ್ನೆಲ್ಲ ಹೇಳೋದೇ ಇಲ್ಲ, ತೋರ್ಸೋದೇ ಇಲ್ಲ ಇವನ್ನ.
ಎಲ್ಲ ಕೇಳ್ತೀವಿ ಸರ್, ನಿಮ್ಮನ್ನು ಕೇಳ್ತೀವಿ.
ಏ ಕೇಳ್ತೀರಿ?
ಸರ್, ಎರಡು ಕಡೆ.
ಮದ್ದೂರಲ್ಲಿ ಪಾಪ ಅದ್ಯಾವುದೋ ಮದ್ದೂರಲ್ಲಿ ಹೋಗಿ ಕೇಳಿ, ಯಾವ್ಯಾವ ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಿರ್ಬೋದು, ವಿರೋಧ ಪಕ್ಷದ ನಾಯಕರು ಇರ್ಬೋದು, ಕೇಂದ್ರ ಮಂತ್ರಿಗಳು, ಅವ್ರ ಮಕ್ಕಳು ಯಾರಾದರೂ ಒದೆ ತಿಂದಿದ್ದಾರೆ ಕೇಳಿ. ಅಮಾಯಕ ಹೆಣ್ಮಕ್ಳು, ಅಮಾಯಕ ದಲಿತರು, ಅಮಾಯಕ ಹಿಂದುಳಿದ ವರ್ಗದವ್ರನ್ನ ಮುಂದೆ ಬಿಟ್ಬಿಟ್ಟು ಅವ್ರಿಗೆ ಪ್ರಚೋದನೆ ಮಾಡಿ ಅವ್ರಿಗೆ ದುಡ್ಡು ಕೊಟ್ಟು ನೀವು ಮಾಡಿಸ್ತಾ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಂತೇಳಿ ಆ ಹೆಣ್ಮಗಳ ಹೇಳಿಕೆಯಲ್ಲಿ ಭಾಳ ಸ್ಪಷ್ಟವಾಗ್ತಾ ಇದೆ.
ಅದರಂತೆ ಈಗ ಏನು ನೂರ ನಲವತ್ತೆರಡು ಜನನ್ನ ಪೊಲೀಸವರು ಅರೆಸ್ಟ್ ಅರೆಸ್ಟ್ ಮಾಡಿದ್ದಾರೆ. ಎಲ್ಲರೂ ಸಹ ಬೇರೆ ಜಿಲ್ಲೆಯಿಂದ ಹೋಗಿರ್ತಕ್ಕಂಥವ್ರು. ಬೇರೆ ಜಿಲ್ಲೆಯಿಂದ ಹೋಗಿ ಆ ದಕ್ಷಿಣ ಕನ್ನಡ ರೈತಾಪಿ ಜನಗಳಿರ್ತಕ್ಕಂಥ ಶಾಂತಿಗೆ ಮತ್ತು ಕಾಯಕಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಶಾಂತಿಯನ್ನು ಕದಲು ಪ್ರಯತ್ನ ಮಾಡಿರ್ತಕ್ಕಂಥದ್ದು ನೇರವಾಗಿ R S S Bharatiya Janata Party ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಭಾರತೀಯ ಜನತಾ ಪಾರ್ಟಿಯ ನಿಯೋಗ ಹೋಗೋದೇ ಅದಕ್ಕೆ. ಎಲ್ಲಿ ಶಾಂತಿ ಇದೆ ಅದನ್ನು ಶಾಂತಿ ಕದಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಪ್ರಣಾಳಿಕೆಯ ಶೀರ್ಷಿಕೆ ಕರ್ನಾಟಕ ರಾಜ್ಯವನ್ನು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡ್ತೀವಿ ಅಂತ ಹೇಳಿ ಅದನ್ನು ಯಶಸ್ವಿ ಆಗಿದ್ದೀವಿ. ಎಲ್ಲೋ ಹತ್ತು ಹತ್ತು ಕೇವಲ ಶೇಕಡ ಹತ್ತು ಭಾಗದಷ್ಟು ಮಾತ್ರ ಅಲ್ಲಿ ಇಲ್ಲಿ ಗಲಭೆ ಆಗ್ತಾ ಇರ್ಬೋದು. ಅದನ್ನು ಸಹ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರು ಸಕ್ಷಮರಿದ್ದಾರೆ, ಅವ್ರು ಮಾಡ್ತಾರೆ. ಪಾಕಿಸ್ತಾನದ ಧ್ವಜ ಹಾರಿಸಿದ್ ಯಾರು ಅಂತ ಕೇಳಿ ಅವ್ರಿಗೆ. ಮತ್ತೆ ಕೆಲವು ಜಾಗದಲ್ಲಿ ದಾವಣಗೆರೆನಲ್ಲೂ ಸಹ ಕಲ್ಲು ತೂರಾಟ ಮಾಡಿದ್ದು ಯಾರು ಅಂತ ಕೇಳಿ. ಅದ್ರ ಬಗ್ಗೆ ಬಹಿರಂಗ ಆದರೆ ಗೊತ್ತಾಗುತ್ತೆ. ಎಲ್ಲ ಎಲ್ಲರೂ ಎಲ್ಲ ಜಾಗದಲ್ಲೂ ಸಹ ಎಲ್ಲೂ ಗಲಭೆ ಆಗ್ತಾ ಇದೆ. ಎಲ್ಲವೂ ಸಹ ಸಂಘ ಪರಿವಾರದವರು ಬೇರೆಯವರ ಧರ್ಮದ ಹೆಸರಲ್ಲಿ ಹೋಗಿ ಈ ಒಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡನೆ ಮಾಡ್ತೇವೆ. ಮದ್ದೂರಲ್ಲಿ ಪಾಪ ಅದ್ಯಾವುದೋ ಮದ್ದೂರಲ್ಲಿ ಹೋಗಿ ಕೇಳಿ.